ಅಲ್ಲ, ಈ ಮರದಲ್ಲಿ ಇದು ಯಾವಾಗ ಎಳ್ನೀರು ಗಿಳ್ನೀರೆಲ್ಲ ಕುಯ್ಸಿದ್ರು? ಇದ್ರಲ್ಲಿ ಕುಯ್ಸ್ಬೇಡ ಎಳ್ನೀರ, ಕಾಯಿ ಬಿಟ್ಕೊಳ್ಳೋದಂತ ಹೇಳಿನಿ. ಯಾರು ಕುಯ್ಸೋರ ಕಾಣಲ್ಲ? ಸುಬ್ಬ ಕುಯ್ಸೋದ್ನ ಕಣೆ, ಅವ್ರು ಕುಯ್ಸೋರ ಕಾಣಲ್ಲ. ಒಂದಾರೆ ಬಿಟ್ಟಿದಾರೆ ಈತನರೇ, ಈತನ ಸಮೇತ ಕುಯ್ಕಂದಾರ. ಅಯ್ಯೋ ಕಾಣೆ ಕಣವ, ಚೂರು ಬುದ್ಧಿಲ್ಲ. ಅದೇನು ಹಳ್ಳಿ ಗಿಳಿ ಗುಂಚ ಎಲ್ಲ ಕಡ್ದಾಕ್ತೋ ಕಣೆ, ಏನಾಯ್ತ ಕಾಣಲ್ಲಪ್ಪ. ಅಲ್ಲ, ಒಂದು ಎರಡು ಮೂರು ತಾರವೇ ಯಾಕೆ ಕುಯ್ಸಿದ್ರು ಹೇಳಿದೆ ನಾನು ಕುಯ್ಸ್ಬೇಡಿ, ಹಬ್ಬ ಹುಣ್ಮೆಗೆ ಕ ಬೇಕು ಮನೆಗೆ ಅಂತ ಹೇಳಿವ್ನಿ. ಎಲ್ಲನೂ ಎಳ್ನೆನೆ ಕುಯ್ಸ್ಕೊಂಡು ಕೂತ್ಕೊಂಡ್ರೆ ಮನೆಗೆ ಇಷ್ಟು ದೊಡ್ಡ ತೋಟ ಬಡಿಕೊಂಡು ಕಾಯಿ ಹೋದಾರ ಏನು ಗೊತ್ತಾಗಕ್ಕಿಲ್ವಲ್ಲ ನಮ್ಮ ಮನೆ ಜನಕೊಳ್ಬೇಕಂತ ಆಕತ್ತಾಗೆ. ಹಬ್ಬ ಹುಣ್ಮೆಗೆ ಎಲ್ಲಿ ಹೋಗೋದು ಹೇಳಿನಿ. ಇದೊಂದು ಎರಡು ಮರನಾರು ಬಿಟ್ರಲ್ಲ, ಕಾಯಿಗಾರೆ ಆಲಿ ಅಂದರೆ ದುಡ್ಡು ನಾಸೆಗೆ ಎಲ್ಲರೂ ಕುಯ್ಸ್ಕೊಂಡು ಕುಯ್ಸ್ಕೊಂಡು ಇಲ್ಲಿ ಮನೇಲಿ ಕಾಯಿ ಇಲ್ದಂಗೆ ಮಾಡ್ತಾವಲ್ಲ. ಹೇಳಕ್ಕೋರ ಕ್ಯಾಣ ಕಿತ್ತಿ ಒದರ್ತವೆ ಹೋಗತ್ತಾಗೆ. ಎಷ್ಟು ಹೇಳೋದ ಕಾಣೆ ಅತ್ತಾಗೆ. ನಾನು ಬರಗಂಟ ಸುಮ್ಮನಿರಿ, ಯಾವ ಎಳ್ನೀರು ಕುಯ್ಸ್ಬೇಡಿ ಅಂತಂದಿವ್ನಿ. ಕಲ್ತಿರೋದು ಬುದ್ಧಿ ನೋಡು, ಅವ್ರವ್ರನ್ನೇ ಬಿಟ್ಟುಟ್ಟಿದಾರೇನೋ, ಅವ್ರವ್ರಕ್ಕೆ ನಿನ್ನ ಇಷ್ಟ ಬಂದಾಗ ಮಾಡ್ಕೊಳ್ಳಿ ಅಂತ ಬಿಟ್ಟುಟ್ಟಿರ್ಬೇಕಂತ ಆಗಪ್ಪ.
ಏನ್ಲೇ ಏನೋ ಗೊಣ ಗೊಣ ಅಂತಿದ್ದಿ?
ಹ್ಞೂ, ಗೊಣ ಗೊಣ ಅಂತೀನಿ. ಅಲ್ಲ ಕಣ್ಮರೇ, ನೀನು ಕಾಯಿ ಕೆಡಿಸ್ತವ್ ನೀನು. ಈ ಎರಡು ಮರದಲ್ಲಿ ಬಿಟ್ಕೊ ನೀನು, ಎಳ್ನೀರು ಕುಯ್ಸ್ಬೇಡ, ಕಾಯಿಗಾಲಿ ಮನೆಗೆ ಹಬ್ಬ ಹುಣ್ಮೆ ಡೈಲಿ ಸಾರು ಬೇಡವಾ ಅಂತ ಹೇಳಿ ನಾನು. ಒಂದು ಎರಡು ಮೂರು ಮರದಲ್ಲಾರೆ ಬಿಡ್ಸು ಎಳ್ನೀರ ಅಂದರೆ ಎಲ್ಲ ನುಣಿಗೆ ಕುಯ್ಸಿದೀಯಲ್ಲ.
ಅಯ್ಯೋ, ನಾನು ಮೊನ್ನೆ ದಿವಸ ಎಲ್ಲ ಎಳ್ನೀರನ್ನು ಕುಯ್ಸ್ದೆ ಎಲ್ಲ ಮರದಲ್ವೇ. ಇವು ಎರಡು ಮರದಲ್ಲಿ ಬಿಡ್ಸೀನಿ ಬಡ್ಡಿ ಹಾಕ್ಳು ಯಾರ ಕಣೆ ಮೊನ್ನೆ ರಾತ್ರಿ ಬಂದ್ಬಿಟ್ಟು ನುಣ್ಗೆ ಎಲ್ಲನೂ ಕುಯ್ಕೊಂಡೆ ಹೋಗಾರಲ್ಲ ಮೀ ಬಡ್ಡಿ ಹಾಕ್ಳು.
ಇದೇನು ಮರ ಹಿಂಗಂತ ಇದಿ? ಅಲ್ಲ, ಮತ್ತು ನೀವು ಕುಯ್ಸಿಲ್ವಾ? ನಾನು ನೀವು ಕುಯ್ಸಿದ್ದೀರೇನೋ ಅಂತೀನಿ.
ಏ ಎಲ್ಲ ಮರದಲ್ಲಿ ಕುಯ್ಸ್ದೆ, ಎಲ್ಲ ಮರದಲ್ಲಿ ಕುಯ್ಸ್ಬಿಟ್ಟು ಇಷ್ಟು ದುಡ್ಡಾಯ್ತು ಅಂದ್ಬಿಟ್ಟು ಅಜ್ಜಿ ಬತ್ತೆ ಕೊಟ್ಬಿಡವ, ಏನು ಕುಣಿತಳೆ ಬಂದರೆ ಅಂದ್ಬಿಟ್ಟು ರಶ್ಮಿಕಲ್ಲಿ ದುಡ್ಡು ಕೊಟ್ಟೆ. ಇವೆರಡು ಮರದಲ್ಲಿ ಇರಲಿ ಅಂದ್ಬಿಟ್ಟು ಒಂದೊಂದು ಮರದಲ್ಲಿ ಮೂರ್ನಾಲ್ಕು ತಾರುಗಳಿದ್ದು ಎರಡು ಮರ ಬಿಟ್ಕೊಂಡಿದ್ದೆ ಸಾಕು ಅಂದ್ಬಿಟ್ಟು. ಅದು ನೋಡ್ರೆ ನಾನು ಬೆಳಿಗ್ಗೆ ಬಂದು ನೋಡ್ತೀನಿ ಒಂದು ಇಲ್ಲ ಬಡ್ಡಿ ಹಾಕ್ಲು ಯಾರಕಂಡು ಕದ್ದೆ ಕುಯ್ಕೊಂಡು ಹೋಗಾರಕಂಡು ಹೋಗತ್ತಾಗೆ.
ಅದು ಗೋಡೆ ಬೆಳೆದು ಹಾಕೋದಲ್ಲಿ ಕಿತ್ತೋಗಾಗೆ ಕಿತ್ತೋದು ನನ್ನ ಮಕ್ಳಿಗೆ. ಅಯ್ಯೋ, ತೊಡಗಲ್ಲ ನನ್ನ ಮಕ್ಳ ಕಣ್ ಹೋಗಿ ಯಾವ ನನ್ನ ನಾಟಕಲ್ದಿರ್ ಬಂದಿದ್ರು ಕಾಣಲ್ಲ, ಅವ್ರ ಬಾಯಿಗೆ ಬೆಂಕಿ ಇಕ್ಕ. ಅಲ್ಲ, ಮುಂಡೆ ಮಕ್ಳು ಗೊತ್ತಾಗಕ್ಕಿಲ್ವಾ? ಕಂಡದ ರಾಜಕೀಯದಲ್ಲೇ ಕಳಿತಾರಲ್ಲ ಕಿತ್ತೋದು ನನ್ನ ಮಕ್ಕಳು.
ನಾನು ಚೆನ್ನಾಗಿ ಉಗ್ದೀನಿ ನನ್ನ ದಿವಸ.
ಉಗಿತೀಯ ಉಗಿತೀಯ, ಹುಸಿ ಚೆನ್ನಾಗಿ ಉಗಿಯಕ್ಕಿಲ್ಲ ಕಣಪ್ಪ ನೀನು. ಅಲ್ಲ ಕಣ್ಮರೆಯ, ಅಲ್ಲ ಮೂರ್ನಾಲ್ಕು ತಾರು ಅಂದರೆ ಹುಸಿ ಆಯ್ತಾ? ಸರಿಗಿರೋ ಕಾಯಿಗೆ ಏನು ಮಾಡೋದು? ಆ ಈ ಮುಂಡೆ ಮಕ್ಕಳು ಯಾವ ದಕ್ಷ ತಿಂದು ಬಂದು ಕದ್ರು ಇವರು? ಎಷ್ಟು ದಿವಸ ಬಂದು ನೀರು ಊದಿ ಬೆಳ್ಸಿದ್ನೋ ಕಾಣಲ್ಲ ನನ್ನ ಆಟ್ಕಳ. ಅವ್ನ ಮಕ್ ಬೆಂಕಿಕ, ಅವ್ನು ಹೇಗಿ ತೆಗಿಷ್ಟು ಬೆಂಕಿಕ ಏನನ್ನ ಹಾಟ್ಕಳ್ಳೇ. ಯಾ ಬಾಲಲ್ಲ ಬಾಲ, ನಾನು ಬಾಲ, ನಾನು ಅಂಕ ಬಾಲ, ನಾನು ಕುಯ್ದೀನಿ ಕಣಮ್ಮ ಅಂತ ಬಾಲ, ನಿನ್ನ ಮಕ್ ಬೆಂಕಿಕ ಬಾ ಮಾಡ್ಕೊಟ್ಟಲ್ಲ ನನ್ನ ಹಾಟ್ಕಳ ಮಗನೇ. ಓಹೋ, ನನ್ನ ಗಂಡನ್ ಹುಟ್ಟಿದ್ಲ ನೀನು? ಯಾವ ನೀನು ಕುಯ್ಕೊಂಡು ಹೋಗಕ್ಕೆ ನೀನು? ಇದು ನಮ್ಮ ಮಾವನ್ ಹುಟ್ಟಿ ಹುಟ್ಟಿದ್ದು ಬೆಳ್ಸಿದ ಬೆಳ್ಸಿದ್ಲಲ್ಲ ನೀನು? ಎಷ್ಟು ನೀರು ಬೆಳ್ಸಿದ ನನ್ನ ಮಗನೇ, ನನ್ನ ಮಗನಟಿ ಹಾಳೇ. ನಿಮ್ಮ ಎಣ ತೊಳೆಯ, ನಿಮ್ಮ ಎಣ ತೊಳೆದು ಊರ್ ಬಾಗಿಲು ನ್ಯಾತಕ ನಿಮಗೆ ಬರ್ ಬರ್ ಬಂದೋಗ, ನಿನ್ ಹ್ಯಾಕ್ ಕೊಟ್ಟೋಗ ಮುಂಡೆ ಮಗನೇ. ಅಯ್ಯೋ, ನನ್ನ ಗಂಡನ್ ಹುಟ್ಟಿರೋ ನನ್ನ ಮಗನೇ, ಬಾರೋ ನನ್ನ ಮಗನೇ, ನಾನು ಅನ್ಕೊಂಡ್ ಬಾರೋ ನನ್ನ ಮಗನೇ, ಮಾಡ್ಕೊಟ್ಟು ನಿನಗೆ ಯಾಕಂದ್ರೆ ಡೇಟೈಸ್ ಬೀಳ್ತವೆ ಬಾರೋ. ಎಷ್ಟೊತ್ತು ಹಾಕ್ಸತ್ತು ನನ್ನ ಹಾಟ್ಕಳ್ನೆ ನಿನಗೆ, ಎಷ್ಟಲ ಎಷ್ಟು ದಿವಸ ನೀರು ಬೆಳೆಸಿದ ನನ್ನ ಮಗನೇ ನೀನು.
ನೀನು ಬರ್ಬಾರ ಒಂದು ಬಂದು ಹೋಯ್ತಿ ಯಾಕತ್ ಬಾಲೋ. ಅಯ್ಯೋ ಮುಂಡೆ ಮಕ್ಳು ನಮ್ಮ ಸಾಪ ತಟ್ಟಕ್ಕಿಲ್ವಾ ನಿಮಗೆ ಯೋಗ್ಯ ತೆಗಿಸ್ ಬೆಂಕಿ ಕ.
ಬಾಲೆ ಬಾಲೆ, ಆ ಬಡ್ಡೆ ಐಕ್ಳಿಗೆ ಎಷ್ಟು ಉಗಿದ್ರು ಅಷ್ಟೇ ಕಂದ್ ಬಾ. ನಾನು ಉಗ್ದಿ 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 ಸಾಕಾಗದೆ ಕಂದ್ ಬಾ. ಬಡ್ಡೆ ಐಕ್ಳಿಗೆ ಎಷ್ಟು ಉಗಿದ್ರು ಅಷ್ಟೇ ಮಾನ್ಗೆಟ್ ಬಡ್ಡೆ ಐಕ್ಳಿಗೆ ಕಂದ್ ಬಾ. ಬಡ್ಡೆ ಐಕ್ಳು ಅದು ಎಷ್ಟು ಜನ ಕೊಟ್ಟಿದ್ದಾರ ಕಾಣೆ ಬಡ್ಡೆ ಐಕ್ಲ, ಲೋಪರ್ ಬಡ್ಡೆ ಐಕ್ಲ. ಆ
ಆ ನನ್ನ ಹಾಟ್ ಕಲ್ದಿರುವ ಸಾದ್ರ ನೋಡ್ಕೊಂಡಾರ ಕಣ್ಮರೆಯ. ಅವನು ಹೋಟ್ಲು ಹೋಟ್ಲು ಅಂತ ಹೋಟ್ಲು ಇಟ್ಕೊಂಡು ಕುಂತವ್ನೆ. ನೀನು ಹೊಸ ಹೊಸ ಅನ್ಕೊಂಡು ಬಂದು ತೋಟತವ ಎಲ್ಲಾರ ಕಟ್ಟಾಕ್ಬಿಟ್ಟು ಹೊಸಿಯ. ಆ ಅಂದ್ರೆ ಅವನು ತೋಟತವ ಇರೋದನ್ನೇಕಿಲ್ವ? ಯಾಕ್ರ ನಮ್ ನಿಂಗೆ ಹೊಟ್ಟೆ ಉರ್ಸಿರಿ? ಆ ಇವತ್ತು ಕಾಯಿ ಕದ್ದ ಇನ್ನೊಂದು ದಿವಸ ಇನ್ನೊಂದು ಕದಿತಾನೆ. ಆ ಲೋಪರ್ ನನ್ನ ಮಕ್ಳ, ನಾನು ಅನ್ಕೊ ಬಂದ್ರಲ್ಲ ನಿಮ್ಗೆ ಮಾಡ್ತೀನಿ, ಯಾಕ್ರದ ಕೊಡ್ತೀನಿ ನಿಮಗೆ. ಏನು ಎಷ್ಟು ಸದ್ರಾಗಿದ್ರಲ್ಲ, ಸದ್ರಾಗಿದ ನಿಂಗ ಮುಂದೆ ಅಂದ್ರೆ ಸದ್ರಾಗಿದ ನನ್ನ ನಾಟ್ಕಲ್ದಿರ ಬಂದ್ರಲ್ಲ ನಾನು ಅಂತ ಮಾಡ್ಕೊಟ್ಟ ನಿಮ್ಮನ್ನ. ಕೇಳಿವಿ ಮಾರಯ್ಯ, ಕೇಳಿವೆ ಯಾರನಾರೇ ಕೇಳಕ್ಕಾಯ್ತಿತ್ತಿಲ್ಲ ನೀನು?
ನಾನು ಏನು ಕೇಳನೆ, ಎಲ್ಲಾರು ಕೇಳ ಸುತ್ತಮುತ್ತವ ತೋಟದ ಸುತ್ತಮುತ್ತ ಯಾರು ಬಂದಿದ್ರ ಅಂತ. ಯಾರು ನಾವು ನೋಡಿಲ್ಲ ನಾವು ನೋಡಿಲ್ಲ ಅಂತಾರೆ. ಅಯ್ಯೋ ಕಾಳು ಬಡ್ಡಿ ಐಕ್ಳು ಬರೋರು ಎಲ್ಲ ನೈಟೇ ಬಂದು ಕತ್ಕೊಂಡು ಹೋಗಾರ ಕಣ್ ಹೇಳು. ಒತ್ತರತ್ಕೊಂಡು ಕಾಯ್ಕೊಂಡು ಕೂತಿದಾರ.
ಅಯ್ಯೋ ನನ್ನ ಮಕ್ ಬೆಂಕಿಕ ಅಲ್ಲ ಕಣ್ರ, ಕಾಯಿ ಕತ್ಕೊಂಡು ನಾನು ಹೇಳ್ ಕತ್ಕೊಂಡೋಗಿರೋ ಮುಂಡೆ ಮಕ್ಳ. ನಾನು ಹೇಳ್ ತಿನ್ಬೇಕಾಯ್ತು ಕಣ್ರ ಲೋಪ ನನ್ನ ಮಕ್ಳ. ಕಂಡರ ಹಸುದಲ್ಲ ಬದುಕ್ತಿರಲ್ಲೋ, ನಿಮ್ಮನ್ನ ಹಾಳು ಬಿದ್ದೋಗ ನೀವು ಯಾಕೆ ಕೊಟ್ಟೋಗ. ಅಯ್ಯೋ ಮುಂಡೆ ಮಕ್ಳ ಕಣ್ ಹೋಗು. ಅವ್ವ ಇಂಥ ಮುಂಡೆ ಮಕ್ಳು ನೆರೆವರಲ್ಲಿ ಇದ್ಬಿಟ್ರೆ ಊರು ಉದ್ಧಾರ ಆಯ್ತದೆ. ನಾನು ಅನ್ಕೊ ಬಂದ್ಬಿಟ್ರೆ ಹೊಡಿತೀನಿ ಸೇರಿಸಿ ಬರ್ಲಿ ತಕೊಂಡು ಎಕ್ಕಡ ತಕೊಂಡು ಬರ್ಬೇಕಲ್ಲ ದಕ್ಷತಾಗಿ. ಮುಂಡೆ ಮಕ್ಳ, ಮೋಚಿ ಮಕ್ಳ, ಇದೇ ಬೆಳ್ ಬೆಳಗ್ಗೆರಿಯೇ ಇದಕ್ಕನೇ ಯಾಕಂಗ್ ಬೈತಿದಳು?
ಅಯ್ಯೋ ಬಡ್ಡಿ ಐಕ್ಳು ಮೊನ್ನೆ ದಿವಸ ಎಲ್ಲ ಕಾಯಿ ತೋಟದಲ್ಲಿರೋ ಎಳ್ನೀರು ಕುಯ್ಸ್ಬಿಟ್ಟು ಎರಡು ಮರದಲ್ಲಿ ಎಳ್ನೀರು ಬಿಟ್ಕೊಂಡಿದ್ದೆ ಕಣದ್ಕೆ. ಕಾಯಿ ಕಸಿಗಾಲಿ ಮನೆಗೆ ಬಂಗಕ್ಕೆ ಅನ್ಕೊಂಡು.
ಏನಾಗಿದ್ದದು?
ಯಾರ ಕಣೆ ಬಡ್ಡಿ ಹಾಕ್ಲು ರಾತ್ರಿ ರಾತ್ರಿ ಎಳ್ಳೆಣ್ಣೆ ಕುಯ್ಕೊಂಡು ಹೊಂಟೋಗ್ರಲ್ಲದಕ್ಕೆ.
ಸರಿಯಾಗಿ ಮಾಡಾರೆ ಬುಡತ್ತಾಗೆ, ಏನು ಗೊತ್ತಾಗಕ್ಕಿಲ್ವ ಮುಂಡೆ ಮಕ್ಳಿಗೆ? ಆನ ಮರೋದಿದ್ದ ಮುಂಡೆ ಮಕ್ಳು. ಅಯ್ಯೋ ನಿಮ್ಮ ಹೇಗೆ ತೆಗಿಸ್ ಬೆಂಕಿ ಕೋ ಮುಂಡೆ ಮಕ್ಳ, ನೋಡ್ಕೊಳ್ರಿ ನಿಮ್ಮ ಕೆಲಸ ಸರಿಯಾದ ಕೆಲಸ ಮಾಡ್ತೀನಿ. ಹಾ ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದ್ದೀರಾ? ಕದ್ದು ಬಿಟ್ಟಕನ ನೋಡ್ಕೊಂಡು ನಾಲ್ಕು ಮಾತಾಡ್ತಾಳೆ, ನಾಲ್ಕು ಮಾತು ಬೈತಾಳೆ, ಆಮೇಲೆ ಅವಳೆ ಸರಿ ಆಯ್ತಾಳೆ ಅನ್ಕೊಬಿಟ್ಟಿದ್ದೀರಾ? ಯಾವುದೇ ಕಾರಣಕ್ಕೂ ಇಲ್ಲ ಕಣ್ರಲ್ಲ, ನೋಡ್ಕೊಳ್ರಲ್ಲ ನಿಮ್ಮ ಕತೆ. ನನ್ನ ಮಕ್ಳ ನಿಮ್ಮ ನನ್ನ ನನ್ನ ಮಗನಟಿ ಐಕ್ಲ.
ಇದಕ್ಕೆ ಏನದಾಗಿ ಹೂಳೋ ಹುಚ್ಚು ಬಡ್ಡಿ ಹಂಗೆ ಬರೀ ಬೊಗಳ್ತಿರೋದ್ಯೋ.
ಹೋಗ ಬಣ್ಣತೆಗೆ ನೋಡಕ ನೋಡು, ನನ್ನ ಸಾವಂತಿ ಮಕ್ಕಳು ಯಾರಕ್ಕ ಬಂದಿದ್ದಾರು? ಗನ್ಸ್ಬೋದಿನ ಹೆಂಗ್ಸ್ಬೋದಿನ? ಓ ಹೆಂಗ್ಸ್ ಮರ ತಕ್ ಬಂದಿದ್ದಾನ ಯಾವನೋ ಗಂಡ್ಸ್ ನನ್ನ ಮಗ ಮಾಡಿರೋದ್ಕದ್ ಬಾ ಅಡಿ ಬರ್ದ ಹತ್ರ ಕಿತ್ತೋಂಗೆ ನನ್ನ ಮಕ್ಳಿಗೆ. ನಾನು ಅಂತ ಬಂದ್ರೆ ನನ್ನ ಮಕ್ಳು ಸರಿಯಾದ ಕೆಲಸ ಮಾಡ್ತೀನಿ. ಕದ್ದಿರೋರು ಬತ್ತಿರು ನಾನು ಅಂತ ಕತ್ ಬಣೆ ಬಣೆ ನೀನಾಗ ಮಾತಾಡಿ ಮಾತಾಡಿ ಬಾಯಿ ನೋಯ್ಸ್ಕೊಂಡು ಮರೆಯ. ಸಿ ಸಿ ಕ್ಯಾಮ್ರಾ ಹಾಕ್ಸು, ಹಾಕ್ಸಿಗ ಸಿಕ್ ಬೀಳ್ತಾರೆ ಗೊತ್ತಾಯ್ತದಾಗ. ಆ ಮಾದೇವನ್ಗೆ ಬಡ್ಕೊಂಡೈತದ ಕ್ಯಾಮ್ರಾ ಹಾಕಾರಂತಲ್ಲ, ಹಾಕ್ಸ್ಬಿಡ್ಲ ಸಿಕ್ಕಾಕತ್ತಾರ ಚಂದಾಗಿ ಎಕಡ ತಕ ಬಡಿಯಕ್ಕಾಯ್ತದೆ ಅಂತ. ಆ ನನ್ನ ಮಗ ಯಾವ್ದಕ್ಕೂ ಕಿವಿ ಕೊಡಲ್ಲ.
ನಾನು ಹೇಳಿನಿ ಕಣ್ ಬಾ ಆತಗೆ, ಎಷ್ಟು ಮಾತಾಡಿದ್ರು ಅಷ್ಟೇ ಕಣ. ನೀವು ತಾನೇ ಓದೋರು, ಆ ವಾಸ ಗೊತ್ತಿಲ್ಲ ಗುರಿಲ್ಲ. ಏನಾರು ಇವತ್ತು ಹೋಗಿ ನಾಳೆಗೆ ಬರೋದು ಕಂಡೀನಿ, ಅಲ್ಲೇ ಮೂರ್ನಾಲ್ಕು ದಿವಸನೂ ಉಳ್ಕೊಂಡರತ್ಕಮ್ಮ, ನಿಮಗೂ ಗೊತ್ತಾಗಕ್ಕಿಲ್ಲ ಅವಳಿಗೂ ಬುದ್ಧಿಲ್ಲ ಅಂದರೆ.
ಅಯ್ಯೋ ಏನು ಮಾಡಿದ ಬುಂಡಾಗ ಒಸಿ ಹಿಂಸೆ ಮಾಡಿಲ್ಲ, ಇರಿ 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 ಅನ್ಕೊಂಡು.
ಇರಿ ಅಂದಾನೆ ಹೋಗಿ ಅಂದರತ್ಕಮ್ಮ, ಇರಿ ಅಂತಾನೆ ಅನ್ನೋದು.
ಅಯ್ಯೋ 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 ಇಲ್ಲಿ ಏನು ಮಾಡ್ಬೇಕಾಗಿತ್ತಪ್ಪ?
ಒಂಚೂರು ತೋಟದಿಕ್ಕ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ, ನಾನೇ ಕಾಯ್ಬೇಕು ಎಲ್ಲನೂ ಅಲ್ವೇ?
ಎಲ್ಲೇ ಕೂತ್ಕೊ ಬಾಯಿ ಮುಚ್ಕೊಂಡು, ನಾನೇನು ಕೂತಿದ್ದಿಲ್ಲ. ಎದ್ದು ಎದ್ದು ಎಸ ಹೊಡ್ಕೊಂಡವ್ರೆ ಸಂಜೆ ಆಗೋದು ಮನೆಗೆ ಬರೋದಕ್ಕೆ. ಇತ್ತಾಗೇನು ಬರೋನೇ, ಇಲ್ಲೇನು ಮೇವು ಇದ್ದದ ತೋಟದಲ್ಲಿ.
ಏನ್ ಅಕ್ಕಪಕ್ಕದ ಹೊಲದಲ್ಲಿ ತೆವ್ರಿ ಮೇಲೆ ಇಟ್ಕೊಂಡು ಹಗ್ಗ ಕಟ್ಕೊಂಡು ಇಟ್ಕೊಂಡು ಮೇಯ್ಸ್ಕೊಂಡು ಇರಕ್ಕಾಯ್ತಿಲ್ವಾ? ಬತ್ತಾ ಹೋಯ್ತಾವ ಬೆಳಿಗ್ಗೆ ಒಂದ್ಸತಿ ಸಂಜೆ ಒಂದ್ಸತಿ ತೋಟದಿಗೆ ಬಂದು ಹೋದ್ರೆ ಅವ್ರಿಗೂ ಬೆದರಿಕೆ ಇರ್ತದೆ. ಒಂಚೂರು ಜವಾಬ್ದಾರಿನೇ ಇಲ್ವಲ್ಲ ನಿಮಗೆ?
ಓ ಹೊಂಕದ್ ಬಿಡು, ಜವಾಬ್ದಾರಿ ಇಲ್ಲಕತ್ ನಮಗೆ.
ಸುಮ್ಮ ಬಾಯ ಮುಚ್ಕೊಂಡು ಎದ್ದೊಬ್ಬಿಡು. ಇಲ್ಲಿ ಎರಡು ಮರದಲ್ಲಿ ಎಳ್ನೀರು ಸಾರು ಇಲ್ದಂಗೆ ಆಗದಲ್ಲ ಅಂದ್ಬಿಟ್ಟು ಅದು ಬೇರೆ ನಂಗೆ ಏತ್ನೆ ಆಯ್ತಾ ಕುಂತದೆ. ಸುಮ್ಮನೆ ನನ್ನ ಕೈಲಿ ಕೋಪ ಬಂದಂಗೆ ಬುಗುಸ್ಕೊಬೇಡ ನನಗೆ, ನನ್ನ ಬಾಯಿ ಸರಿ ಬೈ ಸರಿ ಸರಿ ಬಂದ್ಬಿಡ್ತದೆ ಆಮೇಲೆ.
ವಾ ಇದೊಳೆ ಸರಿ ಆಯ್ತು ಕಣಮ್ಮಿ ನಿಂದೊಳೆ. ನಾನೇ ಮಾಡೋಣ, ನೀನು ನಾನೇ ಕದ್ದಿರೋ ನಂಗೆ ಹೇಳ್ತಿದ್ಯಲ್ಲ.
ಅವ್ನು ಹ್ಯಾವ ನನ್ನ ಹಾಟ್ ಕಳಕದ್ನೋ ಕಾಣಕತ್ ಹೋಗು. ಅವ್ನು ಯೋಗ್ಯತೆ ಎಷ್ಟು ಬೆಂಕಿ ಕಮ್ಮುಂಡೆ ಮಕ್ಕಳು ಕದ್ದಿ ಕದ್ದೇನೆ ಅವ್ರ ಜೀವನ ನಡೆಸ್ತಾರೆ ಕತೆ. ಸುಮ್ಮನೆ ನಿನ್ನೆ ತೆಗೆ ನೀನು ಕುಯ್ಕ ಬಂದಿರೋ ನೀನು ತಂದ್ಬಿಡ್ದನ್ ಕಾಯ ಮರ್ಮೇಕೆ. ಸುಮ್ಮನೆ ನೀರು ನಿಗ್ವಾಗ ನೋಡ್ಕೊಂಡ್ರೆ ಆಯ್ತು. ಅದನ್ನ ಕ್ಯಾಮ್ರಾ ಪಾಮ್ರಾ ಹಾಕ್ಸಿದ್ರೆ ಸಿಕ್ಬಿಡ್ತಾರೆ ಸುಮ್ಕಿರು, ಕಂಪ್ಲೇಂಟ್ ಕೊಡಕ್ಕಾಯ್ತದೆ ಏನೋ ಸಿಕ್ಕಾಕೊಂಡಾಗ ಮಾಡಬೇಕು ಹಂಗಂತೀನಿ. ಸುಮ್ಕಿದ್ದೀವಿ ಮಾದೇವನ್ಗೆ ಅದೆಷ್ಟು ಖರ್ಚಾದ ನಾನು ಕೊಡ್ತೀನಿ, ಕ್ಯಾಮ್ರಾ ಹಾಕ್ಸ್ಬಿಡ್ಲಾ ಸಿಕ್ಕಾಕತ್ತಾರಲ್ಲ ಆಗ ಸರಿಯಾದ ಕೆಲಸ ಮಾಡೋಕ್ಕಾಯ್ತದೆ ಅಂತ. ನಾನು ಎದ್ದು ನೋಡುದ್ನ ನೀನು ಮಗ್ಲೇ ಇಲ್ಲ. ಓ ಎಲ್ಲೋ ಹೋಗೋಣ ಅಂದ್ಬಿಟ್ಟು ಆಗ ರಶ್ಮಿ ಕೇಳ್ದೆ ಅಜ್ಜಿ ಎಲ್ಕೋಯ್ತವ ಅಂತ. ಅಜ್ಜಿ ಕಾಫಿ ಕುಡ್ದುಟ್ಟು ತೋಟಕ್ಕೆ ಹೋಯ್ತು ಅಂತ ಅಂದ್ಲ. ನನಗೂ ಕಾಫಿ ಕೊಡ್ತು, ಕುಡ್ದುಟ್ಟು ಬಂದೆ. ನಾಷ್ಟ ಮಾಡ್ತಾಯಿದ್ರು, ಇರಿ ಇರಿ ಅಂದರು. ಅಡುಗೆ ಮಾಡ್ರವ ಆಲಿ ಬತ್ತೀನಿ ಅಜ್ಜಿ ಕರ್ಕೊಂಡು ಬಂದೆ ಕಣೆ, ನಡಿ ಹೋಗದ ನಡಿಯಾಕ ಇನ್ನೇನು ಹೋಗದತ್ತಾಗೆ. ಉಂಡೆ ಮಕ್ಕಳು ನೋಡ್ನ್ಯಾಕ ಹೆಚ್ಚು ಕಮ್ಮಿ ಒಸಿಕಾಯಿ ಆಯ್ತಿತ್ತಿಲ್ಲ ಕಣೆ, ಮೂರ್ನಾಲ್ಕು ತಾರವೇ ಒಂದೊಂದು ಮರದಲ್ಲಿ ನುಣ್ಗೆ ಎಲ್ಲನೂ ಕುಯ್ಕ ಹೊಂಟೋಗರಲ್ನ್ಯಾಕ ಉದ್ದಾರಾಗ ಬುದ್ಧಿ ಕಲ್ತಿದ್ದಾರೆ ಇವರು, ಉದ್ದಾರಾಗ ಬುದ್ಧಿ ಕಲ್ತಿದ್ದಾರೆ. ನಡ್ನೆ ಮಗ ನಡಿ, ಉಂಡೆ ಮಕ್ಕಳು ಅವ್ರು ಕದ್ದಿ ಕದ್ದಿ ಪಾಠ ನಡಿಗ ಸಿಕ್ಕಾಕತ್ತಾರ ಒಂದಲ್ಲ ಒಂದ್ ದಿವಸ.
ನಡ್ರಿ ಅತ್ತಾಗೆ ಹೋಗದ ನೋಡ್ಲೆ. ಇನ್ನೇನು ಇನ್ನೇನು ಕೋಳಿ ಗಿಳಿ ಬುಟ್ಟ
ಬುಟ್ಟೆ ಕೋಳಿಯ ಸಂಜೆ ಹೊತ್ತು ಯಾರು ಕೌಚಲಕ್ ಬರ್ತಿದಾರು?
ಮಾದೇವ ಗೋವಿಂದ ಯಾರು ಬರೋರು ಕಣಮ್ಮಿ, ಯಾರು ಬಂದು ಕೌಚ್ ಹಾಕ್ಬಿಟ್ಟು ಬರೋರು, ವಾತಾರದ್ ಬುಡಾಕ್ ಬರೋರು.
ಅವ್ರಿಗಂತೂ ಒಂಚೂರು ಜವಾಬ್ದಾರಿ ಇಲ್ಲಕ ಸಾಕು. ಜ್ಞಾನ ಇಲ್ವಾ? ಏನ ಎದೆ ಮೇಲೆ ಕಾಗಿಸ್ಕೊ ಹೋಯ್ತಿದ್ದ ಅವರು ಉಂಟಿತಿಲ್ವಾ ನೀನು ಕಾಯಕನ್ ಸಾರೆ ನೋಡ್ಕೋಬೇಕಾನೆ ಒಂಚೂರು ನಿಜವಾಗಿ. ಹೋಗ ಅಲ್ಲ ಕಡೆ ನಮ್ ಗೋವಿಂದ ಎಷ್ಟೊತ್ತಿನ ಅಂಗಡಿ ಮೇಲೆ ಇರ್ತಾನೆ, ಮಾದೇವ ಕೆಲ್ಸಕ್ಕೆ ಹೋಯ್ತಾನೆ. ಅವ್ ಯಾವಾಗ ಬಂದು ನೋಡ್ಕೊಂಡವು ಇದೊಳೆ ಸರಿ ಕಣೆ ನಿಂದೊಳೆ ಬಣ್ಣೆಯ ಹಂಗಂದ್ರೆ ಬಂದು ನೋಡ್ಕೋಬೇಕು. ಆಫೀಸಿಂದ ಬರ್ತಾನಲ್ಲ ಮಾದೇವ, ಒಂದೊಂದು ಬಾ ಕಣ್ಣು ಹಾಕೊಂಡು ನೋಡ್ಕೊಂಡು ಹೋಗಕ್ಕೆ ಬರ್ಬೇಕು. ಗೋವಿಂದ ಮೊದಲು ಊಟ ಪಾಟಕ್ಕೆ ಬಂದಾಗ ಒಂದ್ಸತಿ ತಿರ್ಗಾಡ್ಕೊಂಡು ನಮ್ದು ಬದುಕು ಬಾಳು ಅನ್ಕೊಂಡು ನೋಡಿರ್ತಾನೆ. ಅಯ್ಯೋ ಪಾಪ ಅವಕ್ಕೂ ಸಾಕಾಗ್ಬೇಕಾಗಿ ಬರ್ತಾರೆ ಸುಮ್ಮನೆ ನೋಡ್ಕೊಳ್ಳಿವಂತೆ ನಿಜವಾಗಿ ನೋಡ್ಕೊಳಕಾಯ್ತದೆ.
ನಡ್ರಿ ಈಗ ಎದ್ದಿ ಮನೆಗೆ, ಅದಕ್ಕೆ ಕರ್ಕೊಂಡು ನಡ್ರಿ.
ಸರಿನೇ ಹೋಗೋದು ಹೊಟ್ಟೆ ಸಿಗ್ತದೆ. ಅಯ್ಯೋ ನಡಿಯಕ ನನಗೂ ಹೊಟ್ಟೆ ಸುಸ್ತಾಯ್ತದೆ ಕಣಕ, ಅರ್ಧ ಬೋದಿ ಬೋದಿ ಸುಸ್ತಾಯ್ತು ಕತ್ ನಡಿ. ಮುಂಡೆ ಮಕ್ಳಿಗೆ ಎಷ್ಟು ಉಗಿದ್ರು ಅಷ್ಟೇ, ಎಷ್ಟು ಉಪ್ಪು ಹಾಕಿದ್ರು ಅಷ್ಟೇ, ಮಾನ ಮರೋದಿಲ್ಲ ಕಣ. ಓ ಇನ್ನೇನ್ರಪ್ಪ ನೋಡಿ ಮತ್ತೆ ಯಾರ ಕಣೆ ಅಲ್ಲ ಎಲ್ಲ ತಮೆಗೊಡ್ರು ಎಣ್ಣೆ ಕುಯ್ಸಿ ಅಂತ ನಾನೇ ಹೇಳ್ಬಿಟ್ಟು ಹೋಗಿದೆ. ಒಂದು ಎರಡು ಮರ ಬಿಡ್ಸು ಮರೆಯ, ಅವು ಕಾಯಿ ಬಿಟ್ಕೊಳ್ಳೋದ ಅಂತ ಅಂದೀವಿ. ಆ ಮರದನ್ನು ಕತ್ಕೊ ಹೋಗಾರಲ್ಲಪ್ಪ ಮುಂಡೆ ಮಕ್ಳಿಗೆ ಯಾವ ಥರ ಹೊಡಿಬೇಕು ಹೇಳಿ ಮತ್ತೆ. ನಾವು ಬದುಕು ಭಾಳ ನಾವು ಕಣ್ಣಲ್ಲಿ ಕಣ್ಣಿಟ್ಟೆ ನೋಡ್ಕೊಳಕ್ಕಾಗದ, ಒಂದಕ್ಕೆ ಹೋಗಂಗಿಲ್ಲ ಒಂದಕ್ಕೆ ಬರಂಗಿಲ್ಲ. ನಮ್ಮ ಜನಕ್ಕಂತೂ ಒಂಚೂರು ಜವಾಬ್ದಾರಿ ಅನ್ನೋದೇ ಇಲ್ಲ. ಎಲ್ಲರೂ ನಾನೇ ಕಾಯ್ಕೊಂಡು ಕುತ್ಕೋಬೇಕು ಸುಮ್ಕಿರಿ ಅತ್ತಾಗೆ. ಏನು ಓಸಿ ಹೊಟ್ಟೆ ಉರ್ಸಾರ ನಮ್ಮನ್ನ ಆಯ್ಕಿಲ್ಲ ಆಯ್ಕಿಲ್ಲ ನನಗೆ ಇವ್ರು ಎಲ್ಲ ಹೊಡೆದಾಡಕ್ಕೆ. ಈ ಕಾಯಿ ನಾವು ಅಂಗಡಿಲಿ ತಗೊಂಡ್ರೆ ಜನ ಏನಕ್ಕಿಲ್ಲ, ಮನೆ ತೋಟ ಮಾಡಿಕೊಂಡು ಕಾಯಿ ಮಾಡ್ಕೊಂಡು ನೆಕ್ಕತ್ತವೆ. ಈಗ ಕಾಯಿ ಬಂದವ್ರೆ ಅಂತ ಹಾರ್ಕತ್ತಾರೆ. ಇನ್ನು ಹೆಂಗೆ ಮಾಡೋದು ಹೇಳಿ ಮತ್ತೆ. ಅಯ್ಯೋ ಕಣೆ ಕಣೆ ಆಯ್ಕಿಲ್ಲ ಇವ್ರು ಎಲ್ಲ ಹೊಡೆದಾಡಕ್ಕೆ ನಮಗೆ. ಎಷ್ಟೊತ್ನಾರು ನಾನೇ ಇಲ್ಲೇ ಇರಬೇಕು, ಇಲ್ಲಾಂದ್ರೆ ಆಯ್ಕೆ ಇಲ್ಲ. ಹಾಂ ಈಗ ಮಾದೇವ ಗೋವಿಂದ ಎಲ್ಲ ಒಂಚೂರು ಜವಾಬ್ದಾರಿ ತಗೋಬೇಕಲ್ವಾ? ನನಗೆ ಗೊತ್ತಾಗದ ಒಂಚೂರು ಅವಕ್ಕೆ ಸುಮ್ಮನೆ ಸುಮ್ಕಿರಿ ತೆಗಿ, ಯಾರೆಲ್ಲ ಅವ್ರ ಅಕ್ಕ ಅವ್ರ ಪುಟ್ಟ ಎಲ್ಲ ಹೊಡೆದಾಡೋರು. ಸರಿ ಕರ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ.